ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಇಪ್ಪತ್ತೈದು. ಅಳ್ಬೇಡ ಇಚ್ಛಾ, ನಾವು ಯಾವ ತಪ್ಪು ಮಾಡಿಲ್ಲ ಅಂದ್ಮೇಲೆ ಹೆದರುವ ಅವಶ್ಯಕತೆನೇ ಇಲ್ಲ. ತನ್ನ ತೋರು ಬೆರಳಿಂದ ಅವಳ ಕಣ್ಣೀರು ತೊಡೆದ. ನೀನು ಬಂದಿದ್ದರಿಂದ ನನ್ನ ಜೀವ ಉಳೀತು, ಇಲ್ಲ ಅಂದ್ರೆ? ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಂತ ಎಷ್ಟು ಹೇಳಿದ್ರೂ ಕರ್ಕೊಂಡೇ ಬರಲಿಲ್ಲ. ಅಳುವಿನ ಮಧ್ಯೆಯೇ ಹೇಳಿದಳು ಇಚ್ಛಾ. ಹೊಟ್ಟೆ ನೋವು ಸಂಕಟ ತಡೆಯಲಾರದೆ ಇಚ್ಛಾಳೇ ತಾಯಿಯ ಬಳಿ ಹೇಳಿದಳು, ಅಮ್ಮ ನಂಗೆ ತಡೆಯೋಕಾಗ್ತಿಲ್ಲ, ಹಾಸ್ಪಿಟಲ್ಗೆ ಹೋಗೋಣ. ನೋವಿನಿಂದ ತಡೆ ತಡೆದು ಬಂದಿತ್ತು ಅವಳ ಸ್ವರ. ಆದರೆ ಗೀತಾ ಆಯುಷ್ನ ಕರೆಗಾಗಿ ಕಾಯುತ್ತಾ ಕುಳಿತಿದ್ದರು. ತಾನು ಅಸೌಖ್ಯತೆಯಿಂದ ಹೊರಳಾಡುತ್ತಿದ್ದರೆ ತಾಯಿ ತನಗೆ ಎರಡೇಟು ಕೊಟ್ಟಿದ್ದು ಇಚ್ಛಾಗೆ ತುಂಬಾ ನೋವು, ಸಂಕಟ, ಅವಮಾನ ಆಗಿತ್ತು. ಏಟು ತಿಂದು ದೇಹಕ್ಕಾದ ನೋವಿಗಿಂತ ಹೃದಯಕ್ಕಾದ ನೋವು ಜಾಸ್ತಿಯಾಗಿತ್ತು. ತಾನಿಂದು ಎಲ್ಲರಿಂದಲೂ ಅವಮಾನಕ್ಕೊಳಗಾಗುವಂತಹ ಪರಿಸ್ಥಿತಿಗೆ ಬಂದುಬಿಟ್ಟೆನಲ್ಲ, ಹೊಟ್ಟೆಯಲ್ಲಿ ಹಿಂಡಿದಂತಹ ನೋವು, ತಡೆಯಲು ಸಾಧ್ಯವಾಗುತ್ತಿಲ್ಲ. ಅವಳಿಗೀಗ ಅರ್ಜೆಂಟಾಗಿ ವೈದ್ಯರ ಅವಶ್ಯಕತೆಯಿತ್ತು. ಆದರೆ ಕರೆದೊಯ್ಯುವವರು ಯಾರೂ ಇರಲಿಲ್ಲ. ಈಶ್ವರ್ ಅವರು ಅವರ ಆಫೀಸ್ನಿಂದ ಬೆಂಗಳೂರಿನಲ್ಲಿ ಒಂದು ವಾರ ಟ್ರೈನಿಂಗ್ ಇದೆ ಎಂದ ಕಾರಣಕ್ಕಾಗಿ ಹೋಗಿದ್ದರು. ಇಚ್ಛಾ ತಾಯಿಯಲ್ಲಿ ಬಾಯಿಬಿಟ್ಟು ಹಾಸ್ಪಿಟಲ್ಗೆ ಹೋಗಬೇಕು ಎಂದು ಹೇಳಿದರೂ ಕರೆದೊಯ್ಯುತ್ತಿಲ್ಲವಲ್ಲ. ಅವರು ಆಯುಷ್ಗೆ ಕರೆ ಮಾಡಿ ಅವನ ಬರುವಿಕೆಗಾಗಿ ಕಾಯುತ್ತಾರೆ ಎಂಬ ವಿಷಯ ಇಚ್ಛಾಗೆ ಗೊತ್ತೇ ಆಗಿರಲಿಲ್ಲ. ಅವಳು ತನ್ನದೇ ಸಂಕಟದಲ್ಲಿ ಇದ್ದಳಲ್ಲ. ತನ್ನವರೇ ತನ್ನನ್ನು ಆಸ್ಪತ್ರೆಗೆ ಕರೆದೊಯ್ಯಲಾಗದಂತಹ ತಪ್ಪು ತಾನು ಮಾಡಿರುವುದಾದರೂ ಏನು? ಅವಳಿಗೆ ಗೊತ್ತಾಗುತ್ತಿಲ್ಲ. ವಾಂತಿ ಮಾಡಿ ಮಾಡಿ ಸುಸ್ತಾಗಿ ಬಿಟ್ಟಿದ್ದಳು. ಕಣ್ಣು ಕತ್ತಲಿಟ್ಟಂತಾಗಿತ್ತು. ತಾನಿನ್ನು ಬಿದ್ದೇ ಬಿಡುತ್ತೇನೆ ಎನಿಸಿತ್ತು ಇಚ್ಛಾಗೆ. ವಾಂತಿ ಮಾಡಲೆಂದು ವಾಶ್ರೂಮಿಗೆ ಹೋದವಳು ಮತ್ತೆ ಬೆಡ್ಗೆ ಬರಬೇಕಾದರೂ ಅವಳಿಗೆ ತುಂಬಾ ಕಷ್ಟವಾಗುತ್ತಿತ್ತು. ತಾಯಿ, ಅಕ್ಕ ಇಬ್ಬರೂ ಅಲ್ಲಿದ್ದರೂ ಅವಳಿಗೆ ಸಹಾಯ ಮಾಡದೆ ಕೋಪಿಸಿಕೊಂಡು ಕುಳಿತಿದ್ದರು. ತನ್ನ ಈ ಪರಿಸ್ಥಿತಿ ಯಾವ ಶತ್ರುವಿಗೂ ಬೇಡ ಎನಿಸಿದ ಕ್ಷಣವಾಗಿತ್ತು ಇಚ್ಛಾಗೆ. ಅದು ಹೇಗೋ ಬೆಡ್ನ ಮೇಲೆ ಕಣ್ಣು ಮುಚ್ಚಿಕೊಂಡು ಮಲಗಿಕೊಂಡಳು. ತಾಯಿ ಮತ್ತು ಇಶಾ ತನ್ನನ್ನು ತಪ್ಪಿತಸ್ಥಳಂತೆ ಯಾಕೆ ನೋಡುತ್ತಾರೆ? ಇಚ್ಛಾಗೆ ಅರ್ಥವಾಗಿರಲಿಲ್ಲ. ಆಯುಷ್ ರಾತ್ರಿ ಮಲಗುವಾಗ ಸೆಲ್ಫೋನ್ ಮ್ಯೂಟ್ ಮಾಡಿದ್ದ. ಬೆಳಗ್ಗೆ ಆಫೀಸ್ಗೆ ಹೊರಡಬೇಕಾದರೆ ಸೆಲ್ಫೋನ್ ತೆಗೆದು ನೋಡಿದರೆ ಅವನಿಗೆ ಇಚ್ಛಾಳ ತಾಯಿಯ ಮೆಸೇಜ್ ಕಾಣಿಸಿತು. ಗೀತಾ ಆಂಟಿ ತನಗೇಕೆ ಮೆಸೇಜ್ ಮಾಡಿದ್ದಾರೆ? ಅತ್ಯವಶ್ಯಕವಿಲ್ಲದಿದ್ದರೆ ಅವರು ಮೆಸೇಜ್ ಮಾಡಲು ಸಾಧ್ಯವೇ ಇಲ್ಲ. ಆಯುಷ್ ಮೆಸೇಜನ್ನು ಓಪನ್ ಮಾಡಿ ನೋಡಿದ. ಅದನ್ನು ಓದಿ ಅವನಿಗೆ ಬರಸಿಡಿಲು ಬಡಿದಂತಾಗಿತ್ತು. ಇಚ್ಛಾ ಪ್ರೆಗ್ನೆಂಟ್! ಈ ವಿಷಯ ಸುಳ್ಳಾಗಿರಲಿ ಎಂದೇ ಅವನ ಮನ ಆಶಿಸುತ್ತಿತ್ತು. ಮದುವೆಯಾಗದೆ ಪ್ರೆಗ್ನೆಂಟ್ ಎಂದರೆ? ಇದನ್ನು ಇಚ್ಛಾ ಹೇಗೆ ಸ್ವೀಕರಿಸುತ್ತಾಳೋ ಪಾಪ. ಇದು ಕೆಟ್ಟ ಕನಸಾಗಿರಲಿ ಎಂದು ಅವನ ಮನ ಆಶಿಸುತ್ತಿತ್ತು.
ಆದರೆ ಇದು ಕನಸಾಗಿರಲಿಲ್ಲ. ಅದು ತಾಯಿಯೇ ಮಗಳು ಪ್ರೆಗ್ನೆಂಟ್ ಎಂದು ಹೇಳಿದರೆ ಅದು ಸತ್ಯವೇ ಆಗಿರಬಹುದು. ಯಾವ ತಾಯಿಯೂ ತನ್ನ ಮಗಳ ಬಗ್ಗೆ ಇಂತಹ ವಿಷಯದಲ್ಲಿ ಸುಳ್ಳು ಸುದ್ದಿಯನ್ನು ಹಬ್ಬಿಸಲಾರರು. ಅವನಿಗೆ ಇನ್ನಿಲ್ಲದ ಆಘಾತವಾಗಿತ್ತು. ಮೊದಲೇ ತುಂಬಾ ಮೃದು ಮನಸ್ಸಿನ ಹುಡುಗಿ ಇಚ್ಛಾ. ತಾನೇ ಇಷ್ಟು ಆತಂಕಗೊಂಡರೆ ಇನ್ನು ಇಚ್ಛಾಳ ಪರಿಸ್ಥಿತಿ? ಪಾಪ, ಇಷ್ಟೆಲ್ಲ ಆದರೂ ಇಚ್ಛಾ ತನಗೆ ಒಂದು ಮಾತೂ ಹೇಳಲಿಲ್ಲವಲ್ಲ. ತಾನು ಅವಳ ಬಗ್ಗೆ ತಪ್ಪು ತಿಳಿದುಕೊಂಡು ಏನಾದರೂ ಹೇಳಿದರೆ ಎಂದು ಅವಳು ತನಗೆ ಈ ವಿಷಯ ತಿಳಿಸಲಿಲ್ಲವೇ? ಇಚ್ಛಾ ಎಲ್ಲಿದ್ದಾಳೆ? ಹೇಗಿದ್ದಾಳೆ? ಈಶ್ವರ್ ಅಂಕಲ್ ಇದನ್ನು ಹೇಗೆ ಸ್ವೀಕರಿಸುತ್ತಾರೋ? ಅವನು ಇಚ್ಛಾಗೆ ಕರೆ ಮಾಡಿದ. ಆಯುಷ್ ಎಷ್ಟು ಆತಂಕಗೊಂಡಿದ್ದ ಎಂದರೆ ಅವನ ಮೈಯೇ ನಡುಗುತ್ತಿತ್ತು. ತಾನೀಗ ಹೋಗಿ ಅವಳಿಗೆ ಧೈರ್ಯ ತುಂಬಬೇಕು. ಅವನು ತಕ್ಷಣವೇ ಇಚ್ಛಾಗೆ ಕರೆ ಮಾಡಿದ್ದ. ಇಚ್ಛಾ ಫೋನ್ ತೆಗೆಯುವ ಪರಿಸ್ಥಿತಿಯಲ್ಲಿ ಇದ್ದರೆ ತಾನೆ? ಅವಳೀಗಲೂ ಹೊಟ್ಟೆನೋವಿನಿಂದ ಒದ್ದಾಡುತ್ತಿದ್ದಳು. ಮತ್ತೆ ಮತ್ತೆ ವಾಂತಿಯಾಗುವಂತೆ ಆಗುತ್ತಿತ್ತು. ಗೀತಾ ಅವರು ಕರೆ ಸ್ವೀಕರಿಸಿದರು. ಹಲೋ ಇಚ್ಛಾ, ಎಲ್ಲಿದ್ದೀಯಾ? ಕೇಳಿದ ಆಯುಷ್. ಅವನ ಸ್ವರ ನಡುಗುತ್ತಿದ್ದುದು ಗೀತಾ ಅವರಿಗೂ ಗೊತ್ತಾಯಿತು. ತಪ್ಪು ಮಾಡಿದ್ದಾನೆ, ಈಗ ಸಿಕ್ಕಿಹಾಕಿಕೊಂಡಿದ್ದಾನೆ, ಅದಕ್ಕಾಗಿ ಭಯಪಡುತ್ತಿದ್ದಾನೆ ಎಂದು ಅಂದುಕೊಂಡರು ಗೀತಾ. ಅವರು ಆಯುಷ್ನ ಕರೆಗೆ ಉತ್ತರಿಸಿದರು. ಹಲೋ, ನಾನು ಅವಳ ಅಮ್ಮ ಮಾತಾಡ್ತಿರೋದು. ಮನೆಯಲ್ಲಿ ಇದ್ದೀವಿ. ಅವಳಿಗೆ ಸಂಕಟ ತಡೀಲಾಗುತ್ತಿಲ್ಲ. ಆದಷ್ಟು ಬೇಗ ಬಂದುಬಿಡು. ಅವನು ಬಂದು ನೋಡುವಾಗ ಇಚ್ಛಾ ತುಂಬಾ ಬಳಲಿಬಿಟ್ಟಿದ್ದಳು. ಕಣ್ಕಣ್ಣು ಬಿಡುತ್ತಿದ್ದಳು. ಮೊದಲು ಇವಳನ್ನು ಹಾಸ್ಪಿಟಲ್ಗೆ ಕರೆದೊಯ್ಯಬೇಕು. ಅವಳಿಗೆ ವೈದ್ಯರ ಸಹಾಯದ ಅವಶ್ಯಕತೆ ಇದೆ. ಗೀತಾ ಅವರಿಗೆ ಆಯುಷ್ನನ್ನು ಕಾಣುತ್ತಲೇ ಸಿಟ್ಟು ಜಾಸ್ತಿಯಾಗಿತ್ತು. ಮಗಳ ಈ ಸ್ಥಿತಿಗೆ ಅವನೇ ಕಾರಣ ಎಂದುಕೊಂಡಿದ್ದರು ಗೀತಾ. ಆಯುಷ್ನನ್ನು ಕಾಣುತ್ತಲೇ ಇಚ್ಛಾಳ ದುಃಖದ ಕಟ್ಟೆ ಒಡೆದಿತ್ತು. ಅವನನ್ನೊಮ್ಮೆ ನೀರ್ತುಂಬಿದ ಕಣ್ಣುಗಳಿಂದ ನೋಡಿದಳು ಅವಳು. ಏನೂ ಹೇಳುವ ಸ್ಥಿತಿಯಲ್ಲೇ ಇರಲಿಲ್ಲವಲ್ಲ. ಅವನು ಮತ್ತೊಂದು ಕ್ಷಣವನ್ನೂ ವೇಸ್ಟ್ ಮಾಡದೆ ಇಚ್ಛಾಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಹೊರಟ. ಅಷ್ಟು ಬೆಳಿಗ್ಗೆ ಯಾವ ಕ್ಲಿನಿಕ್ಗಳು ಓಪನ್ ಇರೋದಿಲ್ಲವಲ್ಲ, ಆದ್ದರಿಂದ ನರ್ಸಿಂಗ್ ಹೋಮ್ಗೆ ಬಂದಿದ್ದರು. ಅಲ್ಲಿದ್ದ ಡ್ಯೂಟಿ ಡಾಕ್ಟರ್ ಇಚ್ಛಾಳನ್ನು ಪರೀಕ್ಷಿಸುತ್ತಾ ಕೇಳಿದರು, ಏನಾಗ್ತಿದೆ ನಿಮಗೆ? ಹೊಟ್ಟೇಲಿ ನೋವು ಸಂಕಟ ತಡೆಯೋಕೆ ಆಗ್ತಿಲ್ಲ, ವಾಂತಿ ಆಗ್ತಾ ಇದೆ ಹೇಳಿದಳು ಇಚ್ಛಾ ಕ್ಷೀಣ ಸ್ವರದಲ್ಲಿ. ನಿನ್ನೆ ಹೊರಗೇನಾದರೂ ಫುಡ್ ತಗೊಂಡಿದ್ದೀರಾ ಕೇಳಿದರು ವೈದ್ಯರು. ಹೌದು ಡಾಕ್ಟರ್, ನಿನ್ನೆ ಮಧ್ಯಾಹ್ನ ನಾನು ಒಂದು ಫಂಕ್ಷನ್ಗೆ ಹೋಗಿದ್ದೆ, ಅಲ್ಲಿ ಊಟ ಮಾಡಿದ್ದೆ ಉತ್ತರಿಸಿದಳು ಇಚ್ಛಾ. ಅವಳನ್ನು ಪರೀಕ್ಷಿಸಿದ ವೈದ್ಯರು ಹೇಳಿದರು, ನಿಮಗೆ ಫುಡ್ ಪಾಯ್ಸನ್ ಆಗಿದೆ. ಆದ್ದರಿಂದ ಹೊಟ್ಟೆಯಲ್ಲಿ ವಿಪರೀತ ಸಂಕಟ ಆಗ್ತಿರೋದು. ನಾನು ಅದಕ್ಕೆ ಔಷಧಿ ಕೊಡ್ತೀನಿ. ನೀವು ತುಂಬಾ ಭಯಪಟ್ಟಿರೋ ಹಂಗೆ ಕಾಣಿಸ್ತಾ ಇದೆ. ಭಯಪಡುವ ಅವಶ್ಯಕತೆ ಏನಿಲ್ಲ. ನಿಮಗೀಗ ವೀಕ್ನೆಸ್ ಇದೆ. ನಿಮಗೆ ಡ್ರಿಪ್ ಹಾಕ್ತೀನಿ. ನಾಳೆ ಹೊತ್ತಿಗೆ ನೀವು ಆರಾಮಾಗ್ತೀರಾ. Don't worry ವೈದ್ಯರು ಅವಳಿಗೆ ಧೈರ್ಯ ತುಂಬಿದರು. ಬಳಿಕ ಮನೆಯವರನ್ನು ಕರೆದು. ಮೇಡಂ, ನೀವು ಇವರ ತಾಯಿನಾ? ನೀವೇ ಇಷ್ಟು ಗಾಬರಿಯಾದ್ರೆ ಹೇಗಮ್ಮ? ನೀವು ನಿಮ್ಮ ಮಗಳಿಗೆ ಧೈರ್ಯ ತುಂಬಬೇಕು. ಅವರಿಗೆ ಫುಡ್ ಪಾಯ್ಸನ್ ಆಗಿರುವುದಷ್ಟೇ. ಇವತ್ತು ನೀವು ನಿಮ್ಮ ಮಗಳನ್ನ ಇಲ್ಲಿ ಅಡ್ಮಿಟ್ ಮಾಡಬೇಕಾಗುತ್ತೆ. ನಾವು ಅವರಿಗೆ ಟ್ರೀಟ್ಮೆಂಟ್ ಮುಂದುವರಿಸ್ತೀವಿ. ವೈದ್ಯರ ಮಾತು ಕೇಳಿ ಗೀತಾಗಿದ್ದ ಆತಂಕ ಕಡಿಮೆಯಾಗಿತ್ತು.
ಸದ್ಯ ತಾವಾಗಿಯೇ ಮಗಳು ಪ್ರೆಗ್ನೆಂಟ್ ಎಂದು ವೈದ್ಯರ ಬಳಿ ಹೇಳಿ ಅವಮಾನಕ್ಕೊಳಗಾಗಲಿಲ್ಲವಲ್ಲ ಎಂದು ಅಂದುಕೊಂಡರು ಗೀತಾ. ಅಬ್ಬಾ, ಇಷ್ಟು ಹೊತ್ತು ತಾವು ಅದೆಷ್ಟು ಮಾನಸಿಕ ವೇದನೆಯನ್ನು ಅನುಭವಿಸಿದ್ದರೋ. ನಿಜವಾಗಿ ಇಚ್ಛಾ ಯಾವುದೇ ತಪ್ಪನ್ನು ಮಾಡಿಲ್ಲ ಎಂದು ಅರ್ಥವಾಯಿತು ಗೀತಾಗೆ. ಸುಮ್ಮನೆ ಅವಳನ್ನು ಆಯುಷ್ನನ್ನು ಅನುಮಾನಿಸಿದ್ದಕ್ಕಾಗಿ ತಮ್ಮ ಬಗ್ಗೆ ತಮಗೆ ನಾಚಿಕೆ ಎನಿಸಿಕೊಂಡಿತು. ಇಷ್ಟಕ್ಕೆಲ್ಲ ಕಾರಣ ಇಶಾ. ಅವಳೇ ಇಲ್ಲಸಲ್ಲದ ಕತೆ ಕಟ್ಟಿ ಇಚ್ಛಾ ಬಗ್ಗೆ ಅನುಮಾನ ಬರುವಂತೆ ಮಾಡಿಬಿಟ್ಟಿದ್ದಳು. ತಾವು ಒಂದು ಸ್ವಲ್ಪ ಯೋಚಿಸದೆ ಅವಳ ಮಾತನ್ನೇ ನಂಬಿದ್ದು ತಮ್ಮದೂ ತಪ್ಪು ಎಂದು ಎನಿಸಿತು ಗೀತಾಗೆ. ಈಗ ಆಯುಷ್ಗೆ ಮುಖ ತೋರಿಸಲಾಗುತ್ತಿಲ್ಲ ಗೀತಾ ಅವರಿಗೆ. ಅಲ್ಲದೆ ಯಾವುದೇ ತಪ್ಪು ಮಾಡದೆ ಅಸೌಖ್ಯತೆಯಿಂದ ಸಂಕಟ ಪಡುತ್ತಿರುವ ಮಗಳಿಗೆ ಎರಡೇಟು ಕೊಟ್ಟಿದ್ದು ಅವರಿಗೂ ತಪ್ಪು ಎನಿಸಿತು. ಇಂದೇಕೋ ಗೀತಾ ಅವರು ಇಶಾ ಮೇಲೆ ಮುನಿಸಿಕೊಂಡು ಅಲ್ಲಿ ಆಯುಷ್ ಇದ್ದುದನ್ನೂ ಲೆಕ್ಕಿಸದೆ ಹೇಳಿದರು. ನೀನ್ ಅದೇನೇನೋ ಕಲ್ಪನೆ ಮಾಡ್ಕೊಂಡು ಕತೆ ಕಟ್ಟಿ ಹೇಳಿ ಇಚ್ಛಾ ಮೇಲೆ ನಂಗೆ ಅನುಮಾನ ಬರೋ ಹಾಗೆ ಮಾಡಿದೆ. ನಾನು ಅದನ್ನೇ ನಂಬ್ಕೊಂಡು ಇಚ್ಛಾಗೆ ಎರಡೇಟು ಕೊಟ್ಬಿಟ್ಟನಲ್ಲ. ಆ ಮಗು ಅದೆಷ್ಟು ನೊಂದ್ಕೊಂಡಳೋ. ಅವಳು ಸಂಕಟ ಅನುಭವಿಸ್ತಾ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ರೂ ನಾನು ಕಿವಿ ಕೇಳಿಸದವಳ ಹಾಗೆ ಕೂತ್ಕೊಂಡ್ಬಿಟ್ಟಿದ್ದೆ. ಎಲ್ಲ ನಿನ್ನಿಂದಾನೇ ಆಗಿದ್ದು. ಇನ್ಮುಂದೆ ನೀನು ಏನ್ ಹೇಳಿದ್ರೂ ನಾನು ನಂಬೋದೇ ಇಲ್ಲ. ಅಂದರೆ ಇಚ್ಛಾಗೆ ಹೊಡೆದಿದ್ದಾರಾ? ಆಯುಷ್ಗೆ ತುಂಬಾ ಸಿಟ್ಟು ಬಂದಿತ್ತು. ಏನ್ರೀ, ಸ್ವಂತ ತಂಗಿ ಮೇಲೆ ಇಂಥ ಕೆಟ್ಟ ಆಪಾದನೆ ಹೊರಿಸಕ್ಕೆ ನಿಮಗೆ ಸ್ವಲ್ಪಾನೂ ನಾಚಿಕೆ ಆಗಲ್ವಾ? ನೀವು ಮನುಷ್ಯರೇನ್ರಿ? ನಿಮ್ಮ ತಪ್ಪನ್ನು ಮುಚ್ಚಿಹಾಕೋಕೆ ತಂಗಿ ಮೇಲೆ ಗೂಬೆ ಕೂರಿಸ್ತೀರಲ್ಲ. ನೀವು ಸಾಚಾ ಅಲ್ಲ ಅಂತ ನಂಗೆ ಗೊತ್ತು. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತ ಗಾದೆ ಮಾತಿದೆ. ಆದರೆ ನೀವು ಮಾಡಿದ್ದನ್ನ ನಿಮ್ಮ ತಂಗೀನೂ ಮಾಡ್ಬೇಕು ಅಂತ ಏನೂ ಇಲ್ಲ ಅಲ್ವಾ? ಇಚ್ಛಾ ಅಂಥ ಹುಡುಗಿಯಲ್ಲ. ನಿಮ್ಮಿಂದಾಗಿ ಅವಳು ಅದೆಷ್ಟು ನೋವು ಅನುಭವಿಸ್ಬೇಕೋ. ಅದ್ಯಾಕ್ರೀ ನಿಮಗೆ ಅವಳನ್ನು ಕಂಡ್ರೆ ಅಷ್ಟು ದ್ವೇಷ? ಅಂತಹದು ಅವಳು ನಿಮಗೇನ್ ಮಾಡಿದಾಳೆ? ಆವತ್ತಿಂದ ನೋಡ್ತಾ ಇದ್ದೀನಿ. ಅವತ್ತು ಅವಳ ಕೈ ಬಗೆದು ಹಾಕಿದ್ರಿ. ಇವತ್ತು ಅವಳ ಬಗ್ಗೆ ಆಪಾದನೆ ಮಾಡ್ತಾ ಇದ್ದೀರಿ. ಅವಳು ನೊಂದಷ್ಟು ನಿಮಗೆ ತೃಪ್ತಿ ಅನ್ಸುತ್ತೆ. ನೀವು ನಿಜವಾಗ್ಲೂ ಅವಳ ಸ್ವಂತ ಅಕ್ಕನಾ? ನಂಗಂತೂ ಸಂಶಯ ಬರ್ತಾ ಇದೆ. ಆಯುಷ್ ಮುಖ ಕೋಪದಿಂದ ಕೆಂಪಾಗಿತ್ತು. ಅವನಿಗೆ ಇಶಾ ಮೇಲೆ ಇನ್ನಿಲ್ಲದ ಸಿಟ್ಟು ಬಂದಿತ್ತು. ತನ್ನ ಸಿಟ್ಟನ್ನು ಕಂಟ್ರೋಲ್ ಮಾಡಿಕೊಳ್ಳಲಾಗಲಿಲ್ಲ. ಆದ್ದರಿಂದ ಅವಳನ್ನು ಬೈಯುತ್ತಿದ್ದ. ಇಂದೇಕೋ ಗೀತಾ ಇಶಾ ಪರ ವಹಿಸಿಕೊಂಡು ಬಂದಿರಲಿಲ್ಲ. ಅವನನ್ನು ಸಂಶಯದಿಂದ ನೋಡಿ ಅವನನ್ನೂ ಅವಮಾನಿಸಿದ್ದರಲ್ಲ, ತಮ್ಮ ತಪ್ಪಿನ ಅರಿವಾಗಿತ್ತು ಗೀತಾಗೆ. ಆಗ ವಿಷಯ ಕೇಳುತ್ತಿದ್ದಂತೆ ಒಂದು ಕ್ಷಣ ಅವನ ಎದೆಬಡಿತವೇ ನಿಂತಂತಾಗಿತ್ತು. ಅಷ್ಟು ಆತಂಕಗೊಂಡಿದ್ದ ಆಯುಷ್. ಸದ್ಯ ಇಚ್ಛಾಗೆ ಏನೂ ಆಗಿಲ್ಲವಲ್ಲ. ಇಚ್ಛಾ ಪ್ರೆಗ್ನೆಂಟ್ ಎಂದಾಗ ಅವನಿಗೆ ಆ ವಿಷಯ ನಂಬಲೇ ಸಾಧ್ಯವಾಗಿರಲಿಲ್ಲ. ಯಾಕೆಂದರೆ ಅವಳು ಅಂತಹ ಹುಡುಗಿಯೇ ಅಲ್ಲ. ಅವನು ಅವರ ಮನೆಗೆ ಬಂದಾಗ ಗೀತಾ ಅವರು ಅವನನ್ನು ಮತ್ತು ಇಚ್ಛಾಳನ್ನು ಸಂಶಯದಿಂದ ನೋಡುತ್ತಿರುವುದು ಕಂಡು ತಮ್ಮಿಬ್ಬರ ಬಗ್ಗೆ ಅವರು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರಾ ಎಂದೆನಿಸಿತು. ಸಾರಿ, ಆದರೆ ನಂಗೆ ಆಗ ಹಾಗೆ ಅನ್ನಿಸ್ತು. ಅದನ್ನ ಅಮ್ಮನತ್ರ ಹೇಳಿದೆ ಅಷ್ಟೇ. ಅಮ್ಮ ಏನೂ ಯೋಚನೆ ಮಾಡದೆ ನಾನು ಹೇಳಿದ್ದನ್ನೇ ಸರಿ ಅಂತ ಡಿಸೈಡ್ ಮಾಡಿದ್ದು ಅಮ್ಮಂದೇ ತಪ್ಪು ಎಂದುಬಿಟ್ಟಿದ್ದಳು ಇಶಾ.
ಸರಿಯಾಗಿ ಗೊತ್ತಿಲ್ದೆ ಏನೇನೋ ಹೇಳಿಕೊಂಡು ಬಂದಿದ್ದು ನಿಂದೇ ತಪ್ಪು ಇಶಾ. ಅದನ್ನು ನನ್ನ ಮೇಲೆ ಹಾಕ್ಬೇಡ ಗೀತಾ ಮಗಳ ಮೇಲೆ ರೇಗಿದರು. ಇಚ್ಛಾಗೆ ಔಷಧಿ ಕೊಟ್ಟಿದ್ದರು. ಡ್ರಿಪ್ ಹಾಕಲಾಗಿತ್ತು. ಅವಳು ನಿನ್ನೆ ಅನ್ವಿತಾನ ಚಿಕ್ಕಪ್ಪನ ಮನೆಯ ಫಂಕ್ಷನ್ಗೆ ಹೋಗಿ ಊಟ ಮಾಡಿಕೊಂಡು ಬಂದಿದ್ದಳು. ಮತ್ತೆ ಈಗ ತಿಳಿದು ಬಂದ ವಿಷಯವೇನೆಂದರೆ ಆ ಫಂಕ್ಷನ್ನಲ್ಲಿ ಊಟ ಮಾಡಿದ ಇಪ್ಪತ್ತೈದಕ್ಕೂ ಅಧಿಕ ಜನರಿಗೆ ಫುಡ್ ಪಾಯ್ಸನ್ ಆಗಿದೆ ಎಂದು ಗೊತ್ತಾಯಿತು. ಅನ್ವಿತಾ ನಿನ್ನೆ ಮನೆಗೆ ಬರುತ್ತಿದ್ದಂತೆಯೇ ಅವಳಿಗೆ ತಿಂದದ್ದೆಲ್ಲ ವಾಂತಿಯಾಗಿ ಬಿಟ್ಟಿತ್ತು. ಆದ್ದರಿಂದ ಅವಳಿಗೆ ಇಚ್ಛಾಳಷ್ಟು ಪ್ರಾಬ್ಲಮ್ ಆಗಿರಲಿಲ್ಲ. ಈ ಘಟನೆಯಿಂದಾಗಿ ಇಚ್ಛಾಳ ಮನಸ್ಸಿಗೆ ಮಾತ್ರ ತುಂಬಾ ನೋವಾಗಿತ್ತು. ತಾನು ಹೆಣ್ಣಾಗಿ ಹುಟ್ಟಿರುವುದು ಅಪರಾಧವೇ? ಇವರೆಲ್ಲರೂ ತನ್ನನ್ನು ಅನುಮಾನದ ದೃಷ್ಟಿಯಿಂದ ನೋಡುತ್ತಿದ್ದಾರೆ. ಹೊರಗಿನವರಾದರೆ ಒಂದು ಲೆಕ್ಕ ಬೇರೆ. ಅದು ತನ್ನ ಸ್ವಂತದವರು. ತಾಯಿ, ಅಕ್ಕ. ತಾನು ಗರ್ಭಿಣಿ ಎಂದು ತೀರ್ಮಾನಕ್ಕೆ ಬಂದು ಬಿಟ್ಟರಲ್ಲ. ಅವಳ ತಾಯಿ ಆಗ ಕೆನ್ನೆಗೆ ಕೊಟ್ಟಿರುವ ಏಟಿಗಿಂತ ಹೆಚ್ಚು ನೋವಾಗಿತ್ತು ಅವಳ ಮನಸ್ಸಿಗೆ. ಅವಳ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದವು. ಹೆಣ್ಣಾಗಿ ಹುಟ್ಟಿದ ಮಾತ್ರಕ್ಕೆ ತಾನು ವೊಮಿಟ್ ಮಾಡಿದರೆ ಅದು ಅದೊಂದೇ ಕಾರಣಕ್ಕಾ? ಈ ಪ್ರಪಂಚವೇ ಹೀಗಾ ಅಥವಾ ತನ್ನವರು ಮಾತ್ರ ಹೀಗೆ ಯೋಚಿಸುವುದಾ? ಗೊತ್ತಾಗುತ್ತಿಲ್ಲ ಇಚ್ಛಾಗೆ. ಆಯುಷ್ಗೆ ಅವಳ ನೋವಿನ ಅರಿವಾಗಿತ್ತು. ಅವಳ ಪಕ್ಕದಲ್ಲಿ ಬಂದು ಕುಳಿತು ಹೇಳಿದ, ಅಳ್ಬೇಡ ಇಚ್ಛಾ. ನಾವು ಯಾವ ತಪ್ಪು ಮಾಡಿಲ್ಲ ಅಂದ್ಮೇಲೆ ಹೆದರುವ ಅವಶ್ಯಕತೆನೇ ಇಲ್ಲ. ಮೊದಲು ನೀನು ನಿನ್ನ ಆರೋಗ್ಯದ ಕಡೆ ಗಮನ ಕೊಡು. ತುಂಬಾ ವೀಕ್ ಆಗ್ಬಿಟ್ಟಿದೀಯ. ಒಂದು ವಾರ ಬೇಕು ಸುಧಾರಿಸೋಕೆ. ಆಯುಷ್ ತನ್ನ ತೋರು ಬೆರಳಿಂದ ಅವಳ ಕಣ್ಣೀರು ತೊಡೆದ. ನೀನು ಬಂದಿದ್ರಿಂದ ನನ್ನ ಜೀವ ಉಳೀತು. ಇಲ್ಲಾಂದ್ರೆ. ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಂತ ಎಷ್ಟು ಹೇಳಿದ್ರೂ ಕರ್ಕೊಂಡೇ ಬರಲಿಲ್ಲ ಅಳುವಿನ ಮಧ್ಯೆಯೇ ಹೇಳಿದಳು ಇಚ್ಛಾ. ಅವಳಿಗೆ ದುಃಖ ಒತ್ತರಿಸಿಕೊಂಡು ಬರುತ್ತಿತ್ತು. ಪ್ಲೀಸ್ ಅಳ್ಬೇಡ ಇಚ್ಛಾ. ನಿನ್ನ ನೋವು ನಂಗೆ ಅರ್ಥ ಆಗುತ್ತೆ. ಇನ್ನು ನಿಂಗೇನು ಪ್ರಾಬ್ಲಮ್ ಇಲ್ಲ. ಡಾಕ್ಟರ್ ನಿಂಗೆ ಔಷಧಿ ಕೊಡ್ತಾ ಇದ್ದಾರಲ್ಲ. ಅದನ್ನೆಲ್ಲ ಮನಸ್ಸಲ್ಲಿಟ್ಕೊಂಡು ಕೊರಗಬೇಡ. ನಾನಿವತ್ತು ಆಫೀಸ್ಗೆ ರಜಾ ಹಾಕ್ತೀನಿ. ನೀನು ಡಿಸ್ಚಾರ್ಜ್ ಆಗಿ ಹೋಗುವ ತನಕ ನಾನು ನಿನ್ಜೊತೇನೇ ಇರ್ತೀನಿ. ನಾನು ಡ್ಯಾಡಿಗಿನ್ನೂ ತಿಳಿಸಿಲ್ಲ. ಅವರಿಗೆ ಒಂದು ಕರೆ ಮಾಡಿ ತಿಳಿಸ್ತೀನಿ. ಫ್ರೀಯಾಗಿದ್ದ ಅವಳ ಬಲಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡ, ಭರವಸೆ ನೀಡುವಂತೆ. ಇಚ್ಛಾಗೆ ಅವನಿಂದ ಆಶ್ವಾಸನೆ ಸಿಕ್ಕಿತ್ತೇನೋ ಅವನ ಕೈ ಹಿಡಿದುಕೊಂಡೇ ಕಣ್ಮುಚ್ಚಿ ಮಲಗಿಕೊಂಡಳು. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನನ್ನ ವಾಯ್ಸ್ ಇನ್ನೂ ಸರಿಯಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. Thank you for watching.